ಒಂಥರ ನಮಗೆ ಹೋಗಿ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರಾಲ್ ಮಾಡ್ತಾನೆ ಇರ್ತೀವಿ. ಅದ್ಯಾರೋ ಟ್ರಿಪ್ ಹೋದ್ರಂತೆ, ಇನ್ಯಾರೋ ವಾವ್ ಅನ್ನುವಂತಹ ಫೋಟೋ ಶೂಟ್ ಮಾಡಿಸಿದ್ರಂತೆ, ಯಾರೋ ಹೊಸ ಕಾರ್ ತೊಗೊಂಡ್ರಂತೆ, ಮತ್ಯಾರೋ ಸೋಲೋ ಟ್ರಿಪ್ ಹೋದ್ರಂತೆ, ಮತ್ತೊಬ್ರು ಏನೋ ಕತೆ ಬರೆದ್ರಂತೆ, ಕವನ ಬರೆದ್ರಂತೆ, ಅವರಿಗಷ್ಟು ಲೈಕ್ಸ್ ಅಂತೆ, ಅವರಿಗಷ್ಟು ಕಮೆಂಟ್ಸ್ ಅಂತೆ. ಅನ್ನೋದು ಜಗತ್ತು ಅನ್ನೋದು ವಿಶಾಲವಾಗಿದೆ, ಕಲಿಯೋಕೆ ಹಲವಾರು ವಿಷಯಗಳಿವೆ, ಸಾಧಿಸಲು ಅನೇಕ ಮಾರ್ಗಗಳಿವೆ. ಸವಾಲು ಹಾಕಿಕೊಂಡು ಸಾಧಿಸುವುದೇ ಆದರೆ ನಿಮ್ಮ ಮೇಲೆ ನೀವೇ ಸವಾಲನ್ನು ಹಾಕ್ಕೊಳ್ಳಿ, ನಿಮ್ಮದೇ ಪ್ರತಿಭೆಯನ್ನು ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಪ್ರಯತ್ನಿಸಿ. ನಮಸ್ತೆ. ಚಿಂತೆ ಬಿಡಿ Chill ಮಾಡಿ, ಶ್ವೇತಾ ಭಿಡೆ ಅವರು ಬರೆದಿರುವಂತಹ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮಗಾಗಿ ಯಾರಿದ್ದಾರೆ. ನಿಮಗಾಗಿ ಯಾರಿದ್ದಾರೆ? ಓಕೆ, ಈ ಥರದೊಂದು ಪ್ರಶ್ನೆನ ನೀವು ಯಾವತ್ತಾದರೂ ಕೇಳ್ಕೊಂಡಿದ್ದೀರಾ? ಅಷ್ಟು ಮಾತ್ರ ಅಲ್ಲ, ಯಾರ್ಯಾರಿದ್ದಾರೆ ಅನ್ನೋ ಪಟ್ಟಿ ಮಾಡಿ ಇದೊಂದು ಟಾಸ್ಕ್ ಥರ ಮಾಡಿ ನೋಡೋಣ ನಾವೆಲ್ಲರೂ. ಓಕೆ, ಅಂದರೆ ನಮಗೋಸ್ಕರ ಯಾರಿದ್ದಾರೆ ಅಂತ ಪಟ್ಟಿ ಮಾಡಬೇಕು, ಅದ್ರ ಜೊತೆ ಯಾವ್ಯಾವ ಕಷ್ಟದಲ್ಲಿ ಯಾರ್ಯಾರು ಬರ್ತಾರೆ ಅಂತ ಲಿಸ್ಟ್ ಮಾಡಬೇಕು. ಅತಿ ಕಡಿಮೆ ಕಷ್ಟದಲ್ಲಿ ಬರೋರ್ದು ಸಪ್ರೇಟ್ ಲಿಸ್ಟು, ಅತಿ ಕಷ್ಟವಾದ ಒಂದು ಪರಿಸ್ಥಿತಿಯಲ್ಲಿ ಬರೋರ್ದು ಸಪ್ರೇಟ್ ಲಿಸ್ಟನ್ನು ಮಾಡಿಬಿಟ್ಟು ನೋಡಬೇಕು ಉಳಿದವರ ಸಂಖ್ಯೆ ಎಷ್ಟು ಅಂತ. ಹಾಗೆ ನೋಡಿದ್ರೆ ನಾವು ಟ್ರಕ್ಕಿಂಗ್ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ನಮ್ಮ ಜೊತೆ ಯಾರಿರ್ತಾರೆ ಅಂತ ಹೇಳಿ. ನಮ್ಮ ಕಷ್ಟಕ್ಕೆ, ನಮ್ಮ ಸಮಸ್ಯೆಗಳಿಗೆ ನಮ್ಮ ಅಷ್ಟು ಪ್ರಮಾಣದ ಶ್ರಮವನ್ನು ನಾವೇ ಕೊಡಬೇಕಾಗಿದೆ. ಬಹಳ ಅಪರೂಪದಲ್ಲಿ ಅಪರೂಪ ನಮ್ಮ ಜೊತೆಯಲ್ಲಿ ನಿಲ್ಲೋರು. ಆ ಥರ ಏನಾದರೂ ನಮಗೆ ಒಂದು 10 ಜನ ಸಿಕ್ಬಿಟ್ಟಿದ್ದಾರೆ ಅಥವಾ ಅಟ್ಲೀಸ್ಟ್ ಒಂದು 10 ಜನದ ಒಳಗೆ ನಮಗೇನಾದ್ರು ಸಿಕ್ಕಿದ್ದಾರೆ ಅಂತ ಅಂದರೆ ನಾವೇ ಅದೃಷ್ಟವಂತರು ಅಂತ ಹೇಳ್ಬೋದು. ಯಾಕಂದರೆ ಅದು ಬಹಳ ಕಷ್ಟ ಆ ಥರದ ವ್ಯಕ್ತಿಗಳನ್ನ ನಾವು ನಮ್ಮ ಲೈಫಲ್ಲಿ ಪಡ್ಕೊಳ್ಳೋದು. ಕೆಲವು ಸಂಬಂಧಗಳನ್ನು ಹೊರತುಪಡಿಸಿ, ಅಂದರೆ ಕೆಲವೊಂದು ಬಿಟ್ಟು ಹೋಗಕ್ಕೆ ಆಗದೇ ಇರುವಂತಹ ಸಂಬಂಧಗಳನ್ನು ಹೊರತುಪಡಿಸಿ ಬೇರೆ ಸಂಬಂಧಗಳು ನಮ್ಮ ಕಷ್ಟವಾದಂತಹ ಒಂದು ಸಮಯದಲ್ಲೂ ಕೂಡ ಎಷ್ಟು ಜನ ನಿಲ್ತಾರೆ ಅನ್ನೋ ಸಂಖ್ಯೆನ ನಾವು ಲಿಸ್ಟ್ ಮಾಡ್ಕೊಳ್ಬೇಕಾಗಿದೆ. ಇದು ಹೇಗಾಗಿದೆ ಅಂದರೆ, ಇವತ್ತು ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ದೂರದಲ್ಲಿರೋ ವ್ಯಕ್ತಿನ ಹತ್ತಿರ ತರೋದು, ಎಲ್ಲೋ ಸಮೀಪವಾಗಿ ಎಲ್ಲೋ ಒಂದು ಬಚ್ಚಿಕೊಂಡಿದ್ದಂತಹ ಪ್ರತಿಭೆಗಳನ್ನು ವೇದಿಕೆಗೆ ತಂದಿರುವಂತಹ ಒಂದು ಹೆಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿದೆ. ಆದರೆ ನಾವು ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಅಡಿಕ್ಷನ್ ಆಗ್ಬಿಟ್ಟಿದ್ದೀವಿ, ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಫೋನ್ ಬಿಟ್ಟಿರದ ರೀತಿಯಲ್ಲಿ ಒಂದು ಸಮಸ್ಯೆ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಒಂಥರ ನಮಗೆ ಹೋಗಿ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರಾಲ್ ಮಾಡ್ತಾನೇ ಇರ್ತೀವಿ. ಅದ್ಯಾರೋ ಟ್ರಿಪ್ ಹೋದ್ರಂತೆ, ಇನ್ಯಾರೋ ವಾವ್ ಅನ್ನುವಂತಹ ಫೋಟೋ ಶೂಟ್ ಮಾಡಿಸಿದ್ರಂತೆ, ಯಾರೋ ಹೊಸ ಕಾರ್ ತೊಗೊಂಡ್ರಂತೆ, ಮತ್ಯಾರೋ ಸೋಲೋ ಟ್ರಿಪ್ ಹೋದ್ರಂತೆ, ಮತ್ತೊಬ್ರು ಏನೋ ಕತೆ ಬರೆದ್ರಂತೆ, ಕವನ ಬರೆದ್ರಂತೆ, ಅವರಿಗಷ್ಟು ಲೈಕ್ಸ್ ಅಂತೆ, ಅವರಿಗಷ್ಟು ಕಮೆಂಟ್ಸ್ ಅಂತೆ. ನಾವು ಪ್ರತಿಭಾವಂತರಾಗಿರೋದಿಲ್ಲ ಎಂದುಕೊಂಡು ದಿನನಿತ್ಯ ಕಣ್ಣಿಗೆ ಕಾಣುವಂಥದ್ನೆಲ್ಲ ಅಂದರೆ ನಾವು ಇದನ್ನೆಲ್ಲ ನಮ್ಮ ಬಗ್ಗೆ ನಾವೇ ಕುಗ್ಗಿಸ್ಕೊಳ್ತಾ ಹೋಗೋದ್ರ ಜೊತೆಗೆ ನಾವು ಇದರಿಂದ ಪ್ರಭಾವಿತರಾಗಲ್ಲ ಅಂತ ಅನ್ಕೊಂಡ್ರೂ ಸಹ, ನಾನೇನು ಅದನ್ನೆಲ್ಲ ನೋಡಿ ತಲೆಯಲ್ಲಿ ಕೆಡ್ಸ್ಕೊಳ್ಳಲ್ಲ ಅಂತ ಅನ್ಕೊಂಡ್ರು ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸಿನೊಳಗೆ ಇವೆಲ್ಲ ಇಳಿಯತ್ತಂತೆ. ನಮ್ಮನ್ನ ಮತ್ತೇನೂ ಮಾಡೋಕ್ಕೆ ಅದು ಬಿಡೋದಿಲ್ವಂತೆ, ಬೇರೆಯವರು ಅದೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ ಅಂತ ನೋಡಿಕೊಂಡು. ಒಂದು ಕಡೆ ನಾವು ಅವರಂತೆ ಇರಬೇಕು ಅನ್ನೋದು ನಮ್ಮೊಳಗೆ ಸ್ಪರ್ಧೆನ ಮೂಡ್ಸೋಕೆ ಕಾರಣ ಆಗುತ್ತಂತೆ. ಮತ್ತೊಂದು ಕಡೆ ಅಂಥದ್ದೇ ಅಂದರೆ ಸೋ ಕಾಲ್ಡ್ ಪ್ರಭಾವಿ ವ್ಯಕ್ತಿಗಳನ್ನ ಅನುಸರಿಸಕ್ಕೆ ಹೋಗ್ಬಿಡ್ತೇವಂತೆ, ಅಂದರೆ ಅವ್ರ ಥರ ಮಾಡ್ಬಿಡೋಣ ಅಂತ. ಅವರನ್ನ ಕೆಲವೊಂದು ಟೈಮು ಆ ವ್ಯಕ್ತಿಗಳನ್ನ ಹೋಲಿಸ್ಕೋಬೇಕು ನಮ್ಮ ಕಡೆ ಅಂತ ಹೇಳಿ ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಅಂಥವರ ಸಹ ಸ್ನೇಹವನ್ನ ಮಾಡೋಕ್ಕೂ ಕೂಡ ಮುಂದೆ ಹೋಗ್ತಾರಂತೆ. ಅವರು ಕಮೆಂಟ್ ಲೈಕ್ಗಾಗಿ ಕಾಯೋದು, ಅವರಿಗೆ ಮೆಸೇಜ್ ಕಳಿಸೋದು ಮತ್ತು ಅವರನ್ನೇ ದೇವರಂತೆ ಭಾವಿಸಿ ಅವರಿಗಾಗಿ ಸಮಯ ಮೀಸಲಿಡೋದು ಎಲ್ಲವನ್ನೂ ಮಾಡ್ತಾ ಇದ್ದಾರೆ ಇತ್ತೀಚಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ಮತ್ತೊಮ್ಮೆ ಅದೇ ಪ್ರಶ್ನೆ ನಿಮ್ಮನ್ನ ನೀವು ಕೇಳ್ಕೊಳ್ಳಿ, ನಿಮಗಾಗಿ ಯಾರಿದ್ದಾರೆ? ನಿಜವಾಗ್ಲೂ ನಿಮಗಾಗಿ ಯಾರಿದ್ದಾರೆ? ನೀವು ಏನೇ ಮಾಡಿದ್ರೂ ಅದು ಕ್ಷಣಿಕ. ನೀವು ಯಾರನ್ನೂ ಮೆಚ್ಚಿಸಲು ಅಥವಾ ಸ್ಪರ್ಧಿಸಲು ಸಾಧ್ಯವಾಗದೆ ಹೋದ್ರೆ, ನಿಮ್ಗೆ ಇನ್ ಕೇಸ್ ಯಾರನ್ನೂ ಮೆಚ್ಚಕ್ಕಾಗಿಲ್ಲ, ಅವ್ರ ಜೊತೆಗೆ ನಿಮ್ಮ ಕಾಂಪಿಟೇಷನಲ್ಲಿ ಗೆಲ್ಲಕ್ಕಾಗಿಲ್ಲ ಅಂದ್ರೆ ನೀವು ಖಿನ್ನತೆಗೆ ಒಳಗಾಗಬೇಕಾಗತ್ತೆ. ಹಾಗಾಗಿ ಆ ಖಿನ್ನತೆಗೆ ಹೋಗೋಕ್ಕೆ ಮುಂಚೆ ಸ್ವಲ್ಪ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದೊಂದು ಮೂಢತನ, ನೀವು ಮಾಡುವ ಅನುಕರಣೆ, ನಿಮ್ಮ ಅಜ್ಞಾನ ಈ ಪ್ರಪಂಚದಲ್ಲಿ ನಗೆಯ ಸರಕೆ ಹೊರತು ಬೇರೇನೂ ಅಲ್ಲ. ಹಾಗಾಗಿ ಇದು ಬ್ರಹ್ಮಾಂಡ ಅನ್ನೋದು, ಜಗತ್ತು ಅನ್ನೋದು ವಿಶಾಲವಾಗಿದೆ, ಕಲಿಯೋಕೆ ಹಲವಾರು ವಿಷಯಗಳಿವೆ, ಸಾಧಿಸಲು ಅನೇಕ ಮಾರ್ಗಗಳಿವೆ. ಸವಾಲು ಹಾಕಿಕೊಂಡು ಸಾಧಿಸುವುದೇ ಆದರೆ ನಿಮ್ಮ ಮೇಲೆ ನೀವೇ ಸವಾಲನ್ನು ಹಾಕ್ಕೊಳ್ಳಿ, ನಿಮ್ಮದೇ ಪ್ರತಿಭೆಯನ್ನು, ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಪ್ರಯತ್ನಿಸಿ. ಇದೆಲ್ಲದಕ್ಕಿಂತ ಒಂದು ಅತಿ ಮುಖ್ಯ ವಿಷಯ ಏನಂದ್ರೆ, ಇಲ್ಲಿ ಎಲ್ಲರಿಗಿಂತಲೂ ನೀವೇ ಮುಖ್ಯ ಅನ್ನೋದನ್ನ ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ನೀವೇನಾದ್ರೂ ಚಿಂತೆ ಮಾಡೋದೇ ಆದ್ರೆ ನಿಮ್ಮ ಬಗ್ಗೆ ನೀವು ಚಿಂತಿಸಿ ಅಂತ ಹೇಳ್ತಿದ್ದಾರೆ. ಇದ್ರ ಅರ್ಥ ಏನಂದ್ರೆ, ನಿಮಗಾಗಿ ಯಾರಿದ್ದಾರೆ, ಫೈನಲಿ ನಮಗಾಗಿ ಎಷ್ಟು ಜನ ಬರ್ತಾರೆ ಕಷ್ಟದ ಸಂದರ್ಭಗಳಲ್ಲಿ, ಸ್ವಲ್ಪ ಕಷ್ಟದಲ್ಲಿ ಎಷ್ಟು ಜನ ಬರ್ತಾರೆ, ತುಂಬಾ ಕಷ್ಟದಲ್ಲಿ ಎಷ್ಟು ಜನ ಬರ್ತಾರೆ ಅನ್ನೋದ್ರ ಮೇಲೇನೆ ನಮಗಾಗಿ ಯಾರಿದ್ದಾರೆ ಅಂತ ಗೊತ್ತಾಗತ್ತೆ.
ನಾವೇನಾದರೂ ಆ ಥರದ ವ್ಯಕ್ತಿಗಳು ನಮ್ಮ ಜೊತೆಲಿದ್ದಾರೆ ಅಂದರೆ ನಾವು ಅದೃಷ್ಟವಂತರು. ಒಂದು, ಆ ವ್ಯಕ್ತಿಗಳನ್ನ ಯಾವತ್ತೂ ಮರಿಬಾರ್ದು. ಎರಡನೇದು, ಅಂತಹ ವ್ಯಕ್ತಿಗಳನ್ನು ಸಂಪಾದನೆ ಮಾಡುವಂತಹ ವ್ಯಕ್ತಿತ್ವ ನಾವಾಗಬೇಕಾಗಿದೆ. ನಮ್ಮನ್ನು ನೋಡಿ ಜನ ಎಸ್ಕೇಪ್ ಆಗೋದಲ್ಲ. ಕಷ್ಟದ ಸಿಚುಯೇಷನಲ್ಲೂ ನಮ್ಮ ಜೊತೆ ನಿಲ್ಲಬೇಕು ಅಂದರೆ ನಮ್ಮ ವ್ಯಕ್ತಿತ್ವ ಕೂಡ ಹಾಗಿರಬೇಕಾಗಿದೆ. ಸೊ ನಮಗಾಗಿ ಯಾರಿದ್ದಾರೆ ಅಂತ ಪ್ರಶ್ನೆ ಕೇಳ್ಕೊಳ್ಳೋಣ. ಯಾರಿಗೋಸ್ಕರ ನಾವು ಏನೇನೆಲ್ಲ ಸರ್ಕಸ್ ಮಾಡ್ತಾ ಇದ್ದೀವಿ ಅಂತ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಲೈಫ್ಗೆ ನಾವೇ ಒಂದು ಕ್ಲಾರಿಟಿ ತಗೊಳ್ಳೋಣ. Thank you.